ನಮಸ್ಕಾರ. ಈ ಸಂಜೆಯ ಎರಡು ಮಹತ್ತರ ಘಟನೆಗಳು, ಬೆಳವಣಿಗೆಗಳು. ಈ ಎರಡೂ ಘಟನೆಗಳನ್ನು ನೋಡುವುದಕ್ಕೆ ಒಂದು ವಿಧಾನ ಇದೆ. ಅದರ ಜೊತೆಗೆ ಈ ಎರಡೂ ಘಟನೆಗಳು ಏನನ್ನೋ ಹೇಳುತ್ತವೆ. ಅದೇನದು? Let us discuss. ಮೊದಲನೇದು, ದರ್ಶನ್ 6 ತಿಂಗಳ ಜೈಲುವಾಸದ ನಂತರ ಹೊರಗಡೆ ಬಂದಿದ್ದು. The second thing, Allu Arjun ಅವರು ಆತ ಜೈಲಿಗೆ ಹೋದದ್ದು. ಇಬ್ಬರು ಚಿತ್ರನಟರು, ಒಬ್ಬರು ಹೊರಗೆ ಬಂದರು, ಇನ್ನೊಬ್ಬರು ಒಳಗೆ ಹೋದರು. ಸೊ ದರ್ಶನ್ 6 ತಿಂಗಳ ನಂತರ ಹೊರಗೆ ಬಂದರು. ಈ ನಮ್ಮ ಕಾನೂನು ಪ್ರಕ್ರಿಯೆಯಲ್ಲಿ ಜಾಮೀನು ಏನಿದೆ, that is a right ಅಂತ, ಅದಕ್ಕೆ ಅನುಮಾನ ಬೇಕಾಗಿಲ್ಲ. ಜಾಮೀನು ಸಿಕ್ಕಿದೆ 6 ತಿಂಗಳ ನಂತರ. ಇನ್ನು ಕೋರ್ಟ್ನಲ್ಲಿ ಹೋರಾಟ ಮಾಡಬೇಕು. ಸೊ ಮೋಸ್ಟ್ ಪ್ರಾಬಬ್ಲಿ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಹೋದರೆ ಈ ಜಾಮೀನನ್ನು ರದ್ದುಪಡಿಸಿ ಅಂತ ಕೇಳಬಹುದು. ಆದರೆ ಎಲ್ಲ ದರ್ಶನ್ ಗ್ಯಾಂಗಿನ ಎಲ್ಲರಿಗೂ ಕೂಡ ಜಾಮೀನು ಸಿಕ್ಕಿದೆ. ಸೊ ಏನು ರೇಣುಕಾಸ್ವಾಮಿಯ ಮರ್ಡರ್ಗೆ ಕಾರಣ ಆದರು ಅಂತ ಹೇಳಲಾದ ಇಡೀ ಪ್ರಕರಣ ಏನಿದೆ ಅದು ಈಗ 6 ತಿಂಗಳ ನಂತರನಾದರೂ ನಮಗೊಂದು ಸ್ವಲ್ಪ ರಿಲೀಫ್ ಸಿಗುತ್ತೋ ಗೊತ್ತಿಲ್ಲ ನನಗೆ. ಯಾವಾಗ ಬೆಳಗ್ಗೆ ಎದ್ದು ಚಾನಲ್ ಹತ್ತಿ ಅದೇನೆ ಅವರು ದರ್ಶನ್ ಜೈಲಲ್ಲಿ ಇರೋ ಅಷ್ಟು ಕಾಲ ಅಂತೂ ಮಹಾನ್ ಹಿಂಸೆ, ಚಾನಲ್ಗಳ ತಲೆ ತಿಂದು ಫಜೀತಿ ಮಾಡಿ ಹಾಕ್ಬಿಟ್ಟು ಈ ಹೊರಗೆ ಬಂದರಾದರೂ ನಿಲ್ಲುತ್ತ ನೋಡ್ಬೇಕು. ಅದ್ರ ಜೊತೆಗೆ ಇಡೀ ಈ ಪ್ರಕರಣವನ್ನು ನೋಡುವುದಕ್ಕೆ ಒಂದು ವಿಧಾನ ಇದೆ. ಅದು ಏನು ಅಂದರೆ, ಯಾರೋ ಒಬ್ಬ ವ್ಯಕ್ತಿ ಅವು ಗರ್ಲ್ ಫ್ರೆಂಡಿಗೋ ಹೆಂಡತಿಗೋ ಇನ್ನೊಂದು ಕಳಿಸ್ದ ಅಂತ ಇಟ್ಕೊಳ್ಳಿ, ಮೆಸೇಜ್ ಕಳಿಸ್ದ ಇನ್ನೊಂದೊಂದ ಮತ್ತೊಂದೊಂದ. ಅದಕ್ಕಿರುವ ಬಹಳ ಸ್ಪಷ್ಟವಾದ ಇದು ದಾರಿ, ಎರಡು ದಾರಿಗಳು ಅಂದರೆ, ಒಂದು ಪೊಲೀಸರಿಗೆ ಹೋಗಿ ದೂರು ಕೊಡೋದು, ಅದಿಲ್ವಾ ಅವ್ರ ನಂಬರನ್ನು ನೀವು ಅದನ್ನು ಆ ನಂಬರ್ನ ನೀವು ಬ್ಯಾನ್ ಮಾಡಿ ಇದು ಮಾಡಿಬಿಟ್ಟು ಬರೆದಿದ್ದಾಗ ಮೆಸೇಜ್ ಬರೆದಿದ್ದಾಗ ಮಾಡೋದು, ಎರಡೇ ದಾರಿ. ಆದರೆ ಇದನ್ನು ಮೀರಿ ಚಿತ್ರದುರ್ಗದಿಂದನೋ ಇನ್ನೊಂದು ಯಥಕ್ಕ ಬಂದು ಎಲ್ಲೋ ಹೋಗಿ ಹೊಡೆದು ಕೊಲ್ಲುತ್ತಾರೆ ಅಂದರೆ ಆ ಮನಸ್ಥಿತಿ ಬರೋದಕ್ಕೆ ಕಾರಣ ಏನು? ಏನು ಕಾರಣ ಅದು? ಅದರ ಹಿಂದಿರುವ ಅವರ ಮನಸ್ಸಿದೆಯಲ್ಲ, ಅಷ್ಟು ಕ್ರೂರವಾಗಿ ವರ್ತನೆ ಮಾಡೋದಕ್ಕೆ ಕಾರಣ.
ಇದನ್ನು ಸೈಕಲಾಜಿಕಲಿ ಕೂಡ ನಾವು ಅನಲೈಸ್ ಮಾಡಬೇಕಾಗಿದೆ. ಒಂದು, ಈ ಅಭಿಮಾನ ಅನ್ನುವುದು ಮಹಾನ್ ಅಪಾಯಕಾರಿಯಾದದ್ದು. ನಾವು ಯಾವ ವ್ಯಕ್ತಿಯ ಅಭಿಮಾನಿಯೂ ಆಗ್ಕೂಡುದು. ನಾವು ಅಭಿಮಾನಿ ಆಗೋದಿದ್ರೆ ಕೆಲವು ಸಿದ್ಧಾಂತಗಳಿಗೆ ಅಭಿಮಾನಿ ಆಗಬೇಕು ಅಲ್ವಾ? ನಾನು ಈ ದೇಶದ ಸಂವಿಧಾನದ ಅಭಿಮಾನಿ ಅಂದರೆ I can understand, ಆಗಬೇಕದು. ನಾನು ಧರ್ಮ ನಿರಪೇಕ್ಷವಾದದ ಅಭಿಮಾನಿ ಅಂದರೆ ಎಸ್, you should ಅಲ್ವಾ? ಆದರೆ ನಾನು ದರ್ಶನ್ ಅಭಿಮಾನಿ, ನಾನು ಶಿವರಾಜ್ ಕುಮಾರ್ ಅಭಿಮಾನಿ, ನಾನು ಉಪೇಂದ್ರ ಅಭಿಮಾನಿ, ನಾನು ಅಲ್ಲು ಅರ್ಜುನ್ ಅಭಿಮಾನಿ, ಇದು ಅಯೋಗ್ಯತನದ ಪರಮಾವಧಿ. ಯಾಕೆಂದರೆ ಒಂದು ಸಿನಿಮಾ ಅನ್ನುವುದು ಒಂದು ಭ್ರಮೆ, ಅದೊಂದು ಹುಚ್ಚು, ಅದು ಹುಚ್ಚರನ್ನೇ ಸೃಷ್ಟಿ ಮಾಡುತ್ತೆ. ಅದು ಸತ್ಯ ಅಲ್ಲ, ಸತ್ಯ ಅಲ್ವೇ ಅಲ್ಲ. ಸಿನಿಮಾ ಅನ್ನೋದು ಸತ್ಯ ಅಲ್ಲ. ಆದ್ದರಿಂದ ಅಲ್ಲಿ ನಾಯಕ ನಟನಾಗಿ ನಟಿಸುವವನೋ ಇನ್ನೊಬ್ಬನೋ ಅವನು ಸತ್ಯ ಅಲ್ಲ, ಅವನು ಒಂದು ಭ್ರಮೆ, ಅವನು ಒಂದು ಹುಚ್ಚು. ಅವನು ಸಿನಿಮಾದಲ್ಲಿ ಏನು ಅವನನ್ನು ತೋರಿಸುತ್ತೆ, ನಿಜ ಜೀವನದಲ್ಲಿ ಹಾಗಿರ್ತಾನೆ ಅಂತಿಲ್ಲ, ಇರೋದೂ ಇಲ್ಲ. ನೀವು ಯಾವ ಕಾರಣಕ್ಕೆ ಅಭಿಮಾನಿ ಆಗ್ತೀರಿ? ಅವನ ಪಾತ್ರಕ್ಕೆ ಅಭಿಮಾನಿ ಆಗ್ತೀರೋ ಅವ್ರಿಗೆ ಅಭಿಮಾನಿ ಆಗ್ತೀರಿ? ಅವ್ರ ಪಾತ್ರ ನಿಮ್ಗೆ ಇಷ್ಟ ಆದ್ರೆ ಅವನಿಗೆ ಹೆಂಗೆ ಅಭಿಮಾನಿ ಆಗ್ತೀರಿ ನೀವು? ಸೊ ವಿಶ್ವದ ಎಲ್ಲೂ ಕೂಡ ಈ ಚಿತ್ರನಟರು ಈ ರೀತಿ ಅಭಿಮಾನಿಗಳು, ಅಭಿಮಾನಿ ಸಂಘಗಳು, ಅಮೇರಿಕಾ ತೆಗೆದುಕೊಳ್ಳಿ, ಐರೋಪ್ಯ ರಾಷ್ಟ್ರಗಳು ತೆಗೆದುಕೊಳ್ಳಿ, ಇಂಥ ಹುಚ್ಚರಿಲ್ಲ ಅಂತ ನಾನೀಗ ಹೇಳ್ಬಾರ್ದು. ಭಾರತದಲ್ಲಿ ಎಲ್ಲ ಇರೋರೆಲ್ಲ ಹುಚ್ಚರು ಅಂದರೆ ತಪ್ಪಾಗುತ್ತೆ, ನನ್ನ ದೇಶ ಇವರೆಲ್ಲ ಮೂರ್ಖರು ಅಂದರೆ ತಪ್ಪಾಗುತ್ತೆ ಅಲ್ವಾ? ಹಾಗೇನೆ ಇವರ ಯಾರು ಈ ಅಭಿಮಾನಿಗಳಿದ್ದಾರೆ ಅವರು ದುಷ್ಟರು ಅಂದರೆ ತಪ್ಪಾಗುತ್ತೆ ಅಲ್ವಾ? ಅವ್ರಿಗೆ ಬುದ್ಧಿ ಇಲ್ಲ ಅಂದರೆ ತಪ್ಪಾಗುತ್ತೆ. ಅವ್ರಿಗೆ ಏನಿರಲಿ ಏನಿರಲೇ ಇರಲಿ ಅದನ್ನ ಮಾತಾಡ್ಕೊಡ್ದು. ಜಾಸ್ತಿ ಮಾತಾಡಿದ್ರೆ ನೀವು ಅಭಿಮಾನಿಗಳ ದಾಳಿಗೆ ತುತ್ತಾಗ್ತೀರಿ. ಅವ್ರು ನಿಮ್ಮ ಮೇಲೆ ಅಟ್ಯಾಕ್ ಮಾಡೋಕೆ ರೆಡಿ ಇರ್ತಾರೆ, ಅದು ಹುಚ್ಚು ಅಲ್ವಾ? ನಿಮ್ಮ ಮೇಲೆ ಅಟ್ಯಾಕ್ ಮಾಡೋಕೆ ರೆಡಿ ಇರ್ತಾರೆ, ಎಲ್ಲಿ ಸಿಗ್ತೀರಿ ನೋಡಿ ಮಾಡ್ತಾರೆ. ಸೊ ಈ ಮನಸ್ಥಿತಿಯನ್ನು ರೂಪಿಸ್ತಾ ಇದೆ, ಬಹಳ ಅಪಾಯಕಾರಿಯಾದ ಮನಸ್ಥಿತಿ ಇದು. ನೀವು ಸೆಲೆಬ್ರಿಟಿ ಅನ್ನೋರನ್ನ ಹೇಗೆ ಕನ್ಸಿಡರ್ ಮಾಡ್ತಾರೆ? ಯಾಕೆ ಯಾರು ಸೆಲೆಬ್ರಿಟಿ ಯಾರಲ್ಲ ಅಲ್ರಿ? ಒಂದೆರಡು ಸಿನಿಮಾದಲ್ಲಿ ಮಾಡಿಬಿಟ್ಟ ಅಲ್ಲಿ ಯಾರೋ ಸಿನಿಮಾದಲ್ಲಿ ಹೋಗ್ಬಿಟ್ಟು 10 ಜನರು ಹೊಡೆದಾಕದ, ಇನ್ನೊಂದು ಮಾಡ್ದ ಅಂದಾಕಡೆ ನೀವು ಅದೇ ರೀತಿ ಅಂದುಕೊಂಡು ಅವ್ರನ್ನ ಅಭಿಮಾನಿಯಾಗಿ ಕಟೌಟ್ ಆಗಿ ತಗೊಂಡೋಗಿ ಹಾಲು ಸುರಿದು ಇನ್ನೊಂದು ಮಾಡಿ ಹುಚ್ಚಿರ ಸಂದೆ ಸಂಘಟನೆ ಕಟ್ಕೊಂಡು ನಿಮ್ಮ ನಾಯಕರ ಬಗ್ಗೆ ಏನು ಹೇಳ್ತಾರೋ ಅವ್ರನ್ನ ಹೆದರಿಸಿ. You see why these things is happening ಇಂಡಿಯಾದಲ್ಲೇ? ವಿಶ್ವದ ಇನ್ನೆಲ್ಲೂ ಆಗಲ್ಲ ಈ ರೀತಿ. ವಿಶ್ವದ ಯಾವ ರಾಷ್ಟ್ರದಲ್ಲೂ ಕೂಡ ಈ ರೀತಿ ಹುಚ್ಚು ಅಭಿಮಾನಿಗಳಿಲ್ಲ.
ಸೊ ನಾನು ಹೇಳಿದೆ ಇದು ಎರಡು ಪ್ರಕರಣ. ಅಲ್ಲು ಅರ್ಜುನ್ ತಗೊಳ್ಳಿ, ಅವರು ಪುಷ್ಪ 2 ಸಿನಿಮಾ ಅಂತೆ, ಅದು ಅತ್ಯದ್ಭುತ ಸಿನಿಮಾ, 1000 ಕೋಟಿ ದುಡಿದಿದೆ ಒಂದು. ಎರಡನೇದಾಗಿ ಸಿನಿಮಾ ಥಿಯೇಟ್ರಿಗೆ ಬರಬೇಕಾದ್ರೆ ಅಲ್ಲು ಅರ್ಜುನ್ ಜಾಗೃತ ಹೊಂದಬೇಕಾಗಿತ್ತು, ಬರ್ಬೇಕು ಹೇಳಬೇಕಾಗಿದೆ. ಕಾಲು ತುಳಿತಿಂತ ಸತ್ತರಂತೆ, ಒಬ್ಬ ಮಹಿಳೆ ಸತ್ತರಂತೆ. ಎಂಥ ಹುಚ್ಚರು ಕಣ್ರಿ ರೀ, ಅದು ಏನು ಅದ್ಭುತವಾದ ಮಹಾನ್ ಸಿನಿಮಾ. ಅದು ಮೊದಲನೇದು ನೋಡಿದ್ರೆ ಅಯ್ಯೋ ಅದು ಯಾವುದೋ ಗಂಧದ ಕಳ್ಳು ಸಾಗಾಣಿಕೆ ಒಬ್ಬ ಹೀರೋ ಆಗೋದಿದೆಯಲ್ಲ. ನನಗೆ ರಾಜ್ಕುಮಾರ್ ನಮಗೆಲ್ಲ ಹೀರೋ ಆಗಿದ್ರು. ರಾಜ್ಕುಮಾರ್ದ ಬಂಗಾರದ ಮನುಷ್ಯದಂಥ ಸಿನಿಮಾ ನಾವು ಗ್ರಾಮೀಣ ಪ್ರದೇಶಕ್ಕೆ ರಿಟರ್ನ್ ಹೋಗುವಂತೆ ಬಹಳಷ್ಟು ಜನ ಬೆಂಗಳೂರಿನಂತ ಕೆಲಸ ಬಿಟ್ಬಿಟ್ಟು ರಾಜ್ಕುಮಾರ್ ಸಿನಿಮಾದಿಂದ ಹೋದರು. ನಾನು ಕೂತು ಯೋಚನೆ ಮಾಡುವಾಗ ನಮ್ಮನ್ನೆಲ್ಲ ಹೇಗೆ ರೂಪಿಸ್ಬಿಟ್ರು, ನಮ್ಮನ್ನು ರೂಪಿಸೋದಕ್ಕೆ ರಾಜ್ಕುಮಾರ್ ಇದ್ರು ಅಲ್ವಾ? ಸೊ ರಾಜ್ಕುಮಾರ್ ಅಭಿನಯ, ಅವರು ಯಾವ ಮೌಲ್ಯಗಳನ್ನು ಪ್ರತಿಪಾದಿಸ್ತಾರೆ ಸಿನಿಮಾ, ಅದೆಲ್ಲ ನಮ್ಮನ್ನು ಒಳ್ಳೆಯವರನ್ನಾಗಿ ಮಾಡುತ್ತೆ. ಇವತ್ತಿನ ನಟರುಗಳೇನಿದ್ದಾರೆ, ಈ ನಟರುಗಳು ಅವ್ರು ಎಂಥವ್ರು ರೂಪಿಸ್ತಾರೆ? ಬರೀ ಬಂದೂಕು ಹಿಡ್ಕೊಳ್ಳೋದು, ಪಿಸ್ತೂಲ್ ಹಿಡ್ಕೊಳ್ಳೋದು, ಕಟ ಕಟ ಅನ್ನೋದು, ಹೊಡೆಯೋದು, ಬಡಿಯೋದು, ಕೊಲ್ಲೋದು, ರಕ್ತ ಹರಿಸೋದು, ಕಳ್ಸಾಗಾಣಿಕೆ ಮಾಡೋದು. ಪುಷ್ಪ ಅದೇನೇ ಅಲ್ವಾ, ರಕ್ತ ಚಂದನದ ಕಳ್ಳ ಸಾಗಾಣಿಕೆ. ಅದೇ ರೀತಿ ಬೇರೆ ಯಾರೋ ಕಳ್ತ ಸಾಗಾಣಿಕೆ ಮಾಡಿ ಸಿಕ್ಕಾಕೊಂಡು ಲಾರಿ ಕೆಳಗಡೆ ಎಲ್ಲೋ ಇಟ್ಕೊಬಿಟ್ಟು ಇದು ಮಾಡ್ಕೊಬಿಟ್ಟು ಇಂಥವ್ರಿಗೆ how can be ಅವರು ಹೀರೋ ಆಗೋದು? ಈ ದೇಶಕ್ಕೆ ಏನ್ರಿ ಆಗಿದೆ ಈಗ? ಫಾರ್ ಎಕ್ಸಾಂಪಲ್ you take, ನಮ್ ಗಾಂಧಿ ಹೀರೋ ಆಗಲ್ಲ, ಗೋಡ್ಸೆ ಹೀರೋ ಆಗ್ತಾನೆ. ನೀವು ಬಂದ್ರೆ ಈ ದೇಶದಲ್ಲಿ ಎಲ್ಲ ಕುತ್ಕೊಂಡು ಗೋಡ್ಸೆಯನ್ನು ಹೀರೋ ಆಗಿ ಅವ್ರು ದೇವಸ್ಥಾನ ಮಾಡ್ತಿದ್ದಾರೆ ಗಾಂಧಿಯನ್ನು ಮರೆಸೋದಕ್ಕೆ. ಹಾಗೆಯೇ ರಾಜ್ಕುಮಾರ್ ಅಂತವರು ನಮ್ಗೆ ಯಾವ ಮೌಲ್ಯಗಳನ್ನು ಕಲಿಸ್ಕೊಟ್ರು, ಇಡೀ ಒಂದು ತಲೆಮಾರು, ಎರಡು ತಲೆಮಾರಿನ ಜನರಿಗೆಲ್ಲ ಬದುಕುವುದನ್ನು ರಾಜ್ಕುಮಾರ್ ತೋರಿಸ್ಕೊಟ್ರು ಹೇಗಿರ್ಬೇಕು. ಅವರು ಬಹುತೇಕ ಸಿನಿಮಾಗಳು ತಗೊಳ್ಳಿ, ನಾವು ಅವರು ಕೃಷ್ಣದೇವರಾಯ ಸಿನಿಮಾನ ನಾನು 10 ಬಾರಿ ನೋಡಿದೆ. ನಾನು ಅವಾಗ ಸ್ಕೂಲ್ಗೆ ಹೋಗ್ತಿದ್ದೆ, ಮನೆಯಿಂದ ಕದ್ದುಬಿಟ್ಟು. ಮೋರ್ ದೆನ್ 10 ಟೈಮ್ಸ್ ಕೃಷ್ಣದೇವರಾಯ ಒಟ್ಟು ಖುಷಿ ಕೊಡ್ತಾ ಇತ್ತು. ಅವರದ್ದು ಎಲ್ಲ ಸಿನಿಮಾಗಳು, ರಾಮಾಂಜನೇಯ ಯುದ್ಧ, ಆ ಭಕ್ತಿ ಸಿನಿಮಾಗಳಂತೂ ಒಂದಕ್ಕಿಂತ ಒಂದು ರೀ, ಒಂದಕ್ಕಿಂತ ಒಂದು. ಅವರು ಅನುಭವ ಅಭಿನಯಿಸಿದ್ದೆಲ್ಲ ಸಾಮಾನ್ಯ. ಆದರೆ ಇವತ್ತಿನ ನೀವು ನಟರುಗಳನ್ನು ನೋಡಿದರೆ, ದರ್ಶನ್ ಅದೇನು ಫೈಟ್, ಹೊಡೆಯೋದು ಕೊಲ್ಲೋದು, ಹೊಡೆಯೋದು ಕೊಲ್ಲೋದು. ಆ ಯಶ್ ನಮ್ಮ ಅಲ್ಲಿ ಬೆಳೆದ ಹುಡುಗ ಅವನು, ವಾರಲ್ಲಿ 2 ದಿವಸ ನಮ್ಮ ಮನೇಲೇ ಇರ್ತಿದ್ದ. ಅದು KGF ನನಗೆ ಅರ್ಧ ಸಿನಿಮಾ ನೋಡೋಕ್ಕಾಗಿಲ್ಲ, ಬಂದು ಪಿಸ್ತೂಲು ಹೊಡೆ ಕೊಲ್ಲು ಆಯ್ ಬಂಗಾರ, ಏನ್ರಪ್ಪ ಶಿವ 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 ಶಿವ. ಇವತ್ತಿನ ಬಹುತೇಕ ಸಿನಿಮಾಗಳು, ಆ ಉಪೇಂದ್ರ ಸಿನಿಮಾಗಳಪ್ಪ, ಅದರಲ್ಲೂ ಎಂಥ ವಿಕೃತಿ ಅಂದರೆ, ಅವ್ನು ಯಾವುದೋ ಹಳೆ ಒಂದೆರಡು ಸಿನಿಮಾ ನೋಡಿದ್ರು, ಪ್ರತಿಯೊಂದು ವಿಕೃತಿ, ಆ ಡೈಲಾಗ್ಗಳು ಹಾರಿಬಲ್. ಎಂಥ ಸಮಾಜವನ್ನು ಸೃಷ್ಟಿಸ್ತೀರಿ ಇಂಥವ್ರನ್ನ ಇಟ್ಕೊಬಿಟ್ಟು. ಸೊ ಸಿನಿಮಾದ ಅಹಂಕಾರದ ಬಗ್ಗೆ ಹೇಳ್ತಿದ್ದೆ. ಸೊ ಇಷ್ಟೆಲ್ಲ ಅಭಿಮಾನಿ ಸಮೂಹ ತನಗೆ ಸೈನ್ಯ ಇದೆ ಅನ್ನಿಸ್ಬಿಟ್ಟು ದರ್ಶನ್ಗೆ ಹೋಗ್ಬಿಟ್ಟು ಗರ್ಲ್ ಫ್ರೆಂಡ್ ಹೇಳಿದ್ಲು ಅಂತ ಹೇಳ್ಬಿಟ್ಟು ಆ ರೇಣುಕಾಸ್ವಾಮಿ ಯಥಾಕ್ಕ ಬಂದು ಹೊಡೆಸಿ ಬಡಿಸಿ, ಏನ್ರಿ ಇದು? ಈ ಒಂದು ಸಿನಿಮಾ ಇಂಥ ಒಂದು ಅಹಂಕಾರವನ್ನು ಕೊಡ್ತಾ ಹೋಗುತ್ತೆ. ಅದರಿಂದ ಈ ಸಿನಿಮಾದಲ್ಲಿ ನಟಿಸಿ ನಾಯಕರಾದವರು ನಿಜ ಜೀವನದಲ್ಲೂ ತಾವು ನಾಯಕರು ಅಂತ ಭ್ರಮಿಸ್ತಾರೆ. ಸಿನಿಮಾದಲ್ಲಿ ಹೇಗೆ ವಿಲನ್ಗಳನ್ನ ಬಡ್ಡ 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 ಹೊಡೆದು ರಕ್ತ ಹರಿಸ್ತಾರೋ, ನಿಜ ಜೀವನದಲ್ಲೂ ಕೂಡ ಅವರಿಗೆ ಆ ರಕ್ತವನ್ನು ಇಷ್ಟಪಡುವ ಮನಸ್ಥಿತಿ ಬಂದ್ಬಿಡುತ್ತೆ, ಅನುಮಾನನೇ ಬೇಕಾಗಿಲ್ಲ. ಸೊ ಅದರಿಂದ ಒಂದು ಕಾಲಘಟ್ಟದಲ್ಲಿ ನೀವು ಸಮಾಜ ಇದೆಯಲ್ಲ, ಸಮಾಜವನ್ನು ಈ ಅಭಿಮಾನ ಅನ್ನೋದು ನಾಶಪಡಿಸ್ತಾವೆ. ಈ ಅಭಿಮಾನ ಕೇವಲ ಸಿನಿಮಾಕ್ಕೆ ಸೀಮಿತ ಆಗಿಲ್ಲ, ರಾಜಕಾರಣಿಗಳ ಮಹಾನ್ ಅಭಿಮಾನಿ ಸಮೂಹವೂ ಇದೆ. ಅಭಿಮಾನ ನಿಮ್ಮ ಆಲೋಚನಾ ಶಕ್ತಿಯನ್ನು ನಾಶಪಡಿಸುತ್ತೆ. That will kill you, beware. ನಾನು ಇವನ ಅಭಿಮಾನಿ ಅಂದರೆ ಮುಗೀತು, ಕ್ಲೋಸ್ ಅದು. ನೀವು ಆಲೋಚನೆ ಮಾಡ್ತಿಲ್ಲ, ಬೇರೆ ಇಲ್ಲವೇ ಇಲ್ಲ. ಸೊ ಕರ್ನಾಟಕದಲ್ಲಿ ಈ ಒಂದು ಅಭಿಮಾನಿ ಸಂಘಗಳದ್ದ ಒಂದು ಬಹುದೊಡ್ಡ ಸುದೀರ್ಘ ಇತಿಹಾಸ ಇದೆ. ಅದ್ರ ಜೊತೆಗೆ ಈ ಅಭಿಮಾನಿ ಸಂಘಗಳಿಗೆ ಆ ನಟರುಗಳೇ ದುಡ್ಡು ಕೊಟ್ಟು ಪೋಷಿಸ್ತಾರೆ. ತಾಲೂಕುಗಳಲ್ಲಿ ಅಭಿಮಾನಿ ಸಂಘ, ಕಟೌಟ್ಗಳು, ಇನ್ನೊಂದುಗಳು, ಯುಸಿ ಅದಕ್ಕೆ ಅದರಲ್ಲಿ ಇದು ಮಾಡೋದು, ಅಲ್ಲಲ್ಲಿ ಹೆದರ್ಸ್ಕೊಂಡು ಓಡಾಡೋದು, ಬೆದರಿಕೆ ಒಡ್ಡೋದು. ಒಬ್ಬ ನಟರು ಕಂಡ್ರೆ ಇನ್ನೊಬ್ಬ ನಟರು ಕಂಡ್ರೆ ಆಗಲ್ಲ. ಒಂದು ನಟನ ಅಭಿಮಾನಿಗಳು ಇನ್ನೊಂದು ನಟರ ಅಭಿಮಾನಿಗಳು ಇಬ್ಬರು ಹೊಡ್ಕೊಳ್ಳೋದು, ಇನ್ನೊಬ್ರು ಬೈಯೋದು, ಅವ್ರು ಬೈಯೋದು. ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ನಟನ ಅಭಿಮಾನಿಗಳು ಇನ್ನೊಬ್ಬ ನಟನ ಅಭಿಮಾನಿಗಳು. ಸೊ ದರ್ಶನ್ ಅಭಿಮಾನಿಗಳಿಗೆ ಕಿಚ್ಚ ಸುದೀಶ್ ಅಭಿಮಾನಿಗಳು ಕಂಡ್ರಾಗಲ್ಲ, ಆ ಕಡೆ ಯಶ್ ಅಭಿಮಾನಿಗಳು ಇನ್ನೊಬ್ರು ಕಂಡ್ರಾಗಲ್ಲ. ಆ ಅಭಿಮಾನಿಗಳೆಲ್ಲ ಕಟಪಟವನ್ನು ಹೊಡ್ಕೊಂಡು ಇರೋದು, ಅದನ್ನು ನೋಡ್ಕೊಂಡು ಸಂತೋಷ ಪಡೋದು. ಈ ನಟರುಗಳು ನಾವು ನನಗೊಂದು ಸೈನ್ಯ ಇದೆ ಅನ್ನೋ ಟೈಪ್.
ನನಗೆ ಯಾಕೆ ಅಭಿಮಾನಿ ಸಮೂಹ ಅಂದ್ರೆ ಅವರಿಗೊಂದು ಸೈನ್ಯ, ಅದು ಎಲ್ಲೆಲ್ಲಿ ಬಿಡಬೇಕು ಎಲ್ಲೆಲ್ಲಿ ಬಿಡಬೇಕು ಅವ್ರನ್ನ ಯುದ್ಧಕ್ಕೆ ಬಿಟ್ಟಂಗೆ. ದೇಶ ಆದ್ರಿ ಇದು, ಎಲ್ಲೆಲ್ಲಿ ನಡೆಯುತ್ತೆ ಇಂಥದ್ದು. ವಿಶ್ವದ ಎಲ್ಲ ಕಡೆ ಓಡಾಡ್ಕೊ ಬನ್ನಿ, ಅಮೇರಿಕಕ್ಕೆ ಹೋಗಿ, ಇಂಗ್ಲೆಂಡ್ಗೆ ಹೋಗಿ, ಯುರೋಪ್ ರಾಷ್ಟ್ರಗಳಿಗೆ ಹೋಗಿ, ಎಲ್ಲಾದರೂ ಸಿಗ್ತಾರ? ಜರ್ಮನಿ ಸಿನಿಮಾಗಳು ಬೆಸ್ಟ್ ಸಿನಿಮಾಗಳು ಜರ್ಮನಿಯಿಂದ ಬಂದು ಒಂದು ಕಾಲಘಟ್ಟದಲ್ಲಿ. ಈಗ ಸಿನಿಮಾಗಳು ಬೆಳೆದ್ಬಿಟ್ಟು U see that ಕೊಲ್ಲಿ ರಾಷ್ಟ್ರಗಳಲ್ಲೂ ಒಳ್ಳೆ ಸಿನಿಮಾಗಳು ಬರ್ತಿವೆ. ಮಕ್ಕಳ ಸಿನಿಮಾಗಳಿಗೆ China is the best, Russian ಸಿನಿಮಾಗಳು. ಹೀಗೆ ವಿಶ್ವದ ಎಲ್ಲ ಕಡೆ ಸಿನಿಮಾ ಆ ಸಮಾಜವನ್ನು ಬೆಳೆಸುವ ಕೆಲಸವನ್ನು ಮಾಡಿದೆ. ಆದರೆ ಇಂಡಿಯಾದಲ್ಲಿ ಸಿನಿಮಾಗಳ ಮತ್ತು ಅದರ ಅಭಿಮಾನಿಗಳು ಯಾರಿಗೋ ಹೊಡೆಯೋದು, ಬಡಿಯೋದು, ಚಾಕು ಹಾಕೋದು ಇಂಥದ್ದು ಕಲಿಸುತ್ತಾರೆ. ಸಿನಿಮಾ ವ್ಯಾಲ್ಯೂಗಳು ಆ ಹಂತಕ್ಕೆ ಹೋಗಿದೆ. ಒಬ್ಬನೇ ಹೋಗಿ 100 ಜನರು ಹೊಡೆದಾಕ್ಕೊಡೋದು, ನಾನು ಹೀರೋ ಅಂದ್ಕೊಂಡು. ಅದಕ್ಕೆ ಹೊಸ ಹೊಸ ಐಡಿಯಾಗಳನ್ನು ತುಂಬುತ್ತಾ ಹೋಗೋದು ಅವರಿಗೆ, ಹೊಡೆಯೋದಕ್ಕೆ, ಬಡಿಯೋದಕ್ಕೆ, ನಾಶಪಡಿಸೋದಕ್ಕೆ, ಬೆಂಕಿ ಹಚ್ಚೋದಕ್ಕೆ. ಯು ಸಿ, ಈ ರೀತಿಯ ಒಂದು ಪರಿಸ್ಥಿತಿ. ಈಗ for example you are following Hollywood cinema ಅಂದ್ಕೊಳ್ಳಿ. ಇಂಥ ಸಿನಿಮಾಗಳು ಹಾಲಿವುಡ್ನಲ್ಲಿ ಒಬ್ಬನೇ ಹೋಗ್ಬಿಟ್ಟು ಆಚಾರ್ಯ ಹೊಡೆಯೋದೆಲ್ಲ ಬರುತ್ತೆ. ಬಟ್ ಅಲ್ಲಿಯ ಸಮಾಜ ಎಷ್ಟು ಮೆಚ್ಯೂರ್ಡ್ ಆಗಿದೆ ಅಂದರೆ, ಆ ನಟ ಆರಾಮಾಗಿ ನ್ಯೂಯಾರ್ಕ್ನಲ್ಲಿ ಹೋದರೆ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ನೀವು ನ್ಯೂಯಾರ್ಕ್ನಲ್ಲೂ ಹೋಗ್ಬೋದು, ವಾಷಿಂಗ್ಟನ್ನಲ್ಲೂ ಹೋಗ್ಬೋದು, ಯುರೋಪ್ಗೆ ಹೋಗ್ಬೋದು, ಅವ್ರು ನಟ ಅಷ್ಟೇ. ಒಬ್ಬ ನಟನನ್ನು ಒಬ್ಬ ನಟನಾಗಿ ಸ್ವೀಕರಿಸುವ ಮನಸ್ಥಿತಿ ಸೊಸೈಟಿಗೆ ಇರಬೇಕು. ಅವನು ನಟ ಅಷ್ಟೇ. ನಾವೇನೋ ಒಂದು ಉದ್ಯೋಗ ಮಾಡಿದಾಗ ಅವನು ಒಂದು ಉದ್ಯೋಗ ಮಾಡ್ತಾನೆ. ಒಂದು ಸಿನಿಮಾವನ್ನು ನಾವು ಇಷ್ಟಪಟ್ಟಿದ್ದೀವಿ ಅನ್ನೋದಕ್ಕೆ ಎಸ್ ಇಷ್ಟಪಟ್ಟಿದ್ದೀವಿ, that is all, ನಾವು ಇಷ್ಟಪಟ್ಟಿದ್ದೀವಿ. ಆದರೆ ಅವನ ಒಳಗಡೆ ಅಹಂಕಾರವನ್ನು ತುಂಬುವ ಕೆಲಸವನ್ನು ಈ ಅಭಿಮಾನಿ ಸಮೂಹಗಳು ಮಾಡ್ತವೆ. ಆದ್ದರಿಂದ what I believe ಗೊತ್ತಾ, ಈ ಅಭಿಮಾನಿ ಸಂಘಗಳೇ ನಿಷೇಧಿಸ್ಬಿಡ್ಬೇಕು. Government should act and ban all these ಇದು ಫ್ಯಾನ್ಸ್ ಅಸೋಸಿಯೇಷನ್, ಅಭಿಮಾನಿ ಸಂಘಗಳೇ ಇರ್ಕೂಡ್ದು. ಆಗಿಲ್ದಿದ್ದಾಗ ಇವರು ಒಂದು ಹಂತಕ್ಕೆ ಈ ನಟರು ಒಂದು ನಿಯಂತ್ರಣದಲ್ಲಿ ಬರ್ತಾರೆ. ಅದಿಲ್ಲದಿದ್ದರೆ ಹಾರಿಬಲ್ ಆಯಿತು ಅಲ್ವಾ? ಈ ಅಲ್ಲು ಅರ್ಜುನ್ ಸಿನಿಮಾಗಳು ಅವ್ರು ಇದ್ದಕ್ಕಿದ್ದಾಗೆ 1,000 ಕೋಟಿಯಂತೆ, 1,000 ಕೋಟಿಯನ್ನು ದುಡಿದಿದೆ ಪುಷ್ಪ 2. ಆ ಮ್ಯಾನ್ ರೀಸನ್ಗಳು, ಕೈ ಹಿಂಗೆ ಎಳೆಯೋದು ಹಿಂಗೆ ಎಳೆಯೋದು, ಅದನ್ನೆಲ್ಲ ಮಕ್ಕಳೆಲ್ಲ ಮಾಡೋದು ನೋಡ್ಬಿಟ್ಟಿಲ್ಲ. ಘಾಟದ ಹತ್ರ ಹಿಂಗೆ ಕೈ ಎತ್ತದಿದೆ ನೋಡ್ರಿ, ಹಿಂಗೆ ಮಾಡ್ತಾನಲ್ಲ ಅಲ್ಲು ಅರ್ಜುನ್ ಅವ್ನ ಮೊದಲ ಸಿನಿಮಾದಲ್ಲಿ. ಸೊ ಅದು ನೋಡ್ಕೊಬಿಟ್ಟು ಮಕ್ಕಳೆಲ್ಲ ಕಟ್ಕೊಂಡು ಸ್ಕೂಲ್ ಕಾಲೇಜಿಗೆ ಹೋಗಿ ಮಕ್ಕಳೆಲ್ಲ ಪುಷ್ಪ, ಪುಷ್ಪರಾಜ್, ಪುಷ್ಪ, ಪುಷ್ಪರಾಜ್ ಹಾಳಾಗಿ ಬಿದ್ದು ಹೋಯ್ತಲ್ರಿ ಸೊಸೈಟಿ. ಏನು ಉದ್ಧಾರ ಆಗುತ್ತಲ್ರಿ ಇದು? ಉದ್ಧಾರ ಆಗುತ್ತಾ? ಇಲ್ಲ. ನನಗೆ ಆ ನಂಬಿಕೆ ಹೊರಟೋಗ್ತಾ ಇದೆ ಈಗ. ಸೊ ಈ ಎರಡು ಘಟನೆಗಳೇನಿವೆ, ಕೊನೆಯಲ್ಲಿ ನಾನು ಹೇಳೋದು, ಈ ಎರಡು ಘಟನೆಗಳು ಒಂದಕ್ಕೊಂದು ಪೂರಕವಾಗಿವೆ. ಇಬ್ಬರು ನಟರುಗಳು ಅವರವರದೇ ಕಾರಣಕ್ಕೆ ಎಸ್ ಇವತ್ತು ಸುದ್ದಿಯಲ್ಲಿದ್ದಾರೆ.
ಅವರವರದೇ ಕಾರಣಕ್ಕೆ ಇಬ್ಬರು ನಟರುಗಳು ಸುದ್ದಿ ಇದ್ದಾರೆ. ಇದೊಂದು ಮೆಸೇಜನ್ನು ಕೊಡುತ್ತೆ. ನಾವು ಹೋಗೋದು, ಸೆಲ್ಫಿ ತಗೊಳಕ್ಕಂತ ಹೋಗೋದು, ನಿಂತ್ಕೊಳ್ಳೋದು, ಕಾಲು ತುಳಿತ, ಯಾರೋ ಸಾಯೋದು, ಇದು ಯಾವುದೇ ನಾಗರಿಕ ಸಮಾಜದ ಲಕ್ಷಣ ಅಲ್ಲ. ನಾವು ಹಾಳಾಗುತ್ತಿರುವ ಲಕ್ಷಣ ಇದು. ನಾವು ಯಾವ್ಯಾವ ವಿಚಾರದಲ್ಲಿ ಹಾಳಾಗ್ತಿದ್ದೀವಿ ಅಂತ ಉದ್ದ ಲಿಸ್ಟ್ ಮಾಡ್ಬೋದು. ನಾನು ಕೊಲ್ತಾ ಇದೆ ಅಭಿಮಾನ. Be careful, it will kill you. ಈ ಸಮಾಜವನ್ನು ಮಾಡುತ್ತೆ. ನಮ್ಗೆ ಆದರ್ಶಗಳಿಲ್ಲ ಇವತ್ತು. ರಾಜ್ಕುಮಾರ್ ಇದ್ದಾಗ ಆದರ್ಶ ಇತ್ತು, ಆ ಸಿನಿಮಾಗಳು ನಮ್ಮನ್ನು ಬೆಳೆಸ್ತಿದ್ವು. ಇವತ್ತು ಯಾವುದೇ ಆದರ್ಶ ಇಲ್ಲ. ಇವತ್ತೆಲ್ಲ ಆದರ್ಶ ಪಿಸ್ತೂಲು, ಬಂದೂಕು, ಹಿಡ್ಕೋ, ಹೊಡಿ, ಕೊಲ್ಲು, ಮುಗಿಸು. ಸೊ ಅದರಿಂದ ಈ ಎರಡು ಘಟನೆಯಿಂದ ನಾವು ಆಲೋಚನೆ ಮಾಡಬೇಕಾಗಿದೆ. We should be more serious. ಅದರಿಂದ ಸರ್ಕಾರವೇ ಆ್ಯಕ್ಟಿವ್ ಆಗಬೇಕು. ಇನ್ನೊಬ್ಬ ಇದು ಈ ಅಭಿಮಾನಿ ಸಂಘಗಳನ್ನೆಲ್ಲ ಮುಗಿಸ್ಬಿಡಿ. ಮತ್ತು ಈ ಜನ ಹೋಗೋದು, ನಟರನ್ನು ಮುಚ್ಕೊಳ್ಳೋದು, ಸೆಲೆಬ್ರಿಟಿ ಅನ್ನೋದು, ಅವ್ರ ಜೊತೆಗೆ ಇದನ್ನು ತೆಗೆಸ್ಕೊಳ್ಳೋದು, ಥೂ, ಕಾಲು ತುಳಿತ ಆಗೋದು, ಯಾರೋ ಸಾಯೋದು. You should be ಇದನ್ನು ನಿಲ್ಲುವಂಥ ಕೆಲಸ ಆಗಬೇಕು. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.